ಸರ್ ನಮಸ್ತೆ. ಈ ಮೆಟ್ಲಿಂಗ್ ರೋಡ್ಗೆ, ಇದು ಮೆಟ್ಲಿಂಗ್ ರೋಡು, 33 ಅಡಿ ಚೈನ್ ಅಳತೆ ರೋಡ್ ಇದು. ಈ ಎರಡು ಚಿಕ್ಕಿ ರಸ್ತೆ ಇದು. ಡಾಂಬರ್ ರಸ್ತೆಯಿಂದ ಒಂದು 500 ಮೀಟ್ರ್ ಮಣ್ಣು ರೋಡು. ಈ 500 ಮೀಟ್ರ್ ಮಣ್ಣು ರೋಡು, ಈ ರೋಡ್ಗೆ ಅಡ್ಜಸ್ಟ್ ಆದಂಗೆ 2.75 ಎಕರೆ ಜಾಗ, 2 ಎಕರೆ 30 ಗುಂಟೆ, ಒಂದೇ ಪ್ಲಾಟು, ಕೆಂಪು ಭೂಮಿ, ಒಂದೇ ಪ್ಲಾಟ್ ಆಗೈತೆ ನೋಡಿ. Pure red soil. ಜಾಗ ತುಂಬ ಚೆನ್ನಾಗಿದೆ. ಡಾಂಬರ್ ರಸ್ತೆಯಿಂದ 500 ಮೀಟ್ರು ಮಣ್ಣು ರೋಡು. ಅದು ಸರ್ಕಾರಿ ನಕ್ಷೆ ರೋಡು ಇರುವಂಥ ಜಾಗ. ಸರ್ಕಾರದಿಂದ ಹನಿ ನೀರಾವರಿ ಮಾಡಿದ್ದಾರೆ ನೋಡಿ. ಸರ್ಕಾರದಿಂದ ಡ್ರಿಪ್ ಮಾಡಿದ್ದಾರೆ, ಹನಿ ನೀರಾವರಿ ಮಾಡಿದ್ದಾರೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟ್ ಆಗಿದೆ. 2 ಎಕರೆ 30 ಗುಂಟೆ ಜಾಗ. ಮಳವಳ್ಳಿಯಿಂದ ಒಂದು 13 ಕಿಲೋಮೀಟ್ರ್ ಆಗುತ್ತೆ. ಬೆಂಗಳೂರಿಂದ 110, 112 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಜಾಗ ತುಂಬ ಚೆನ್ನಾಗಿದೆ. ಒಂದು ಕಡೆ ಫೆನ್ಸ್ ಆಗಿದೆ ನೋಡಿ, ಪಕ್ಕದವರು ಒಂದು ಕಡೆ ಫೆನ್ಸ್ ಹಾಕೊಂಡಿದ್ದಾರೆ. ಮೂರು ಕಡೆ ಫೆನ್ಸ್ ಹಾಕಬೇಕು. ಹಿಂದೆ ಆ ತೆಂಗಿನ ತೋಟ ಕಂಟ. ಜಾಗ ಒಂದೇ ಪ್ಲಾಟ್ ಆಗಿದೆ. ಜಾಗ ಸೂಪರ್ ಜಾಗ. ಅಕ್ಕಪಕ್ಕ ಎಲ್ಲ ಕಮರ್ಷಿಯಲ್ ಬೆಳೆ ಅದು, ಟೊಮೊಟೊ, ತರಕಾರಿ ಬೆಳೆಗಳು ಬೆಳೀತಾರೆ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.